Akashvani Mangalore. Kavyayana ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 128ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಶ್ರಧ್ಧಾ N ಪೈವಳಿಕೆ, ವ್ಯಾಖ್ಯಾನಕಾರರು ಡಾಕ್ಟರ್ BM ಶರಭೇಂದ್ರ ಸ್ವಾಮಿ.
ವಾಲ್ಮೀಕಿ ಮುನಿಗಳ ಆಶ್ರಮದ ವನವನ್ನು ಹೊಕ್ಕು ಹಾಳುಗೆಡವುತ್ತಾ ಇರುವಂತಹ ಶ್ರೀರಾಮನ ಅಶ್ವಮೇಧದ ಕುದುರೆಯನ್ನ ಕಟ್ಟಿಹಾಕಿದ ಲವನನ್ನ ಕುದುರೆಯ ಹಿಂಪಡೆಯ ಸೈನಿಕರು ಬಂಧಿಸ್ತಾರೆ. ಇದನ್ನು ತಿಳಿದ ಕುಶ ತಮ್ಮನಾದಂತಹ ಲವನನ್ನ ಬಿಡಿಸಿಕೊಂಡು ಬರಬೇಕು ಅನ್ನೋ ಉದ್ದೇಶದಿಂದ ಶತ್ರುಘ್ನನ ಮುಂದಾಳತ್ವದ ಪಡೆಗೆ ಎದುರಾಗ್ತಾನೆ. ಅಲ್ಲಿರುವ ಮಹಾರಥರನ್ನೆಲ್ಲ ಸೋಲಿಸ್ತಾನೆ. ಅಷ್ಟರಲ್ಲಿ ಮೂರ್ಛೆಯಿಂದ ಎಚ್ಚೆತ್ತಂಥ ಲವ ತನ್ನ ಅಣ್ಣನನ್ನ ಕೂಡಿಕೊಂಡು ಕುದುರೆಯ ಹಿಂಪಡೆಯವರೆಲ್ಲ ಓಡಿ ಹೋಗುವ ಹಾಗೆ ಮಾಡ್ತಾರೆ. ಇದನ್ನು ತಿಳಿದಂಥ ಶ್ರೀರಾಮಚಂದ್ರ ಲಕ್ಷ್ಮಣನ ಜೊತೆಗೂಡಿ ಸ್ವತಃ ಯುದ್ಧಭೂಮಿಗೆ ಬರ್ತಾನೆ. ಅಲ್ಲಿರುವ ವೀರ ಬಾಲಕರನ್ನ ನೋಡಿ ಶ್ರೀರಾಮನಲ್ಲಿ ಪ್ರೀತಿ ಉಕ್ಕಿ ಬರ್ತದೆ. ಆದರೆ ಬಾಲಕರಾದಂಥ ಕುಶಲವರು ಶ್ರೀರಾಮನ ಪಡೆಯ ಮೇಲೆ ಏರಿ ಹೋಗ್ತಾರೆ. ಇದನ್ನು ಕಂಡಂಥ ಶ್ರೀರಾಮ ಅವರಿಗೆ ಬುದ್ಧಿಮಾತು ಹೇಳ್ತಾನೆ. ಆದರೆ ಆ ಬುದ್ಧಿಮಾತನ್ನ ವಿರೋಧಿಸಿದ ಕುಶ ಕಟ್ಟಿದ ಕುದುರೆಯನ್ನ ಬಿಟ್ಟುಕೊಡುವಂಥ ಮಾತೇ ಇಲ್ಲ. ಒಂದು ವೇಳೆ ನಾನು ಹಾಗೆ ಬಿಟ್ಟುಕೊಟ್ರೆ ನನ್ನ ತಾಯಿ ನನ್ನನ್ನು ತಿರಸ್ಕಾರದಿಂದ ನೋಡ್ತಾಳೆ, ನಮ್ಮ ಅಜ್ಜ ನಮ್ಮನ್ನ ಬೈದು ಹೊರಹಾಕ್ತಾನೆ, ನಮ್ಮ ಗೆಳೆಯರು ನಮ್ಮನ್ನ ಕಂಡು ನಗ್ತಾರೆ. ಆ ಕಾರಣಕ್ಕಾಗಿ ಕುದುರೆಯನ್ನು ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ ಅಂತ ಹೇಳಿ ಮತ್ತೆ ಬಾಣವನ್ನು ಹೂಡ್ತಾನೆ ಕುಶ.
ಆಹ ಏತರೊಂದು ಬಿದಿಯ ಬದಸಾಟಮೋ, ಆಹ ಏತರೊಂದು ಬಿದಿಯ ಬದಸಾಟಮೋ, ತನಗೆ ಅಯ್ಯನೆಂದರಿದ ನಪ್ಪೊಡೆ ಕುಶಂ ವಿಶಿಖಮನಿಸುವನೇ, ಪೊಣರುವನೇ ಬೈವನೇ ಪೊಯ್ವನೇ, ತನಗಯ್ಯನೆಂದರಿದ ನಪ್ಪೊಡೆ ಕುಶಂ ವಿಶಿಖಮನಿಸುವನೆ ಪೊಣರ್ವನೆ ಬೈವನೆ ಪೊಯ್ವನೆ, ತಂದೆ ಮಕ್ಕಳೊಂದು ಪುರುಡಿಗಿದುವೆ ಮೊದಲಾಯ್ತೆ.
ಕವಿ ಮುದ್ದಣನಿಗೆ ತಂದೆ ಮಕ್ಕಳ ನಡುವೆ ಯುದ್ಧ ಮಾಡಿಸುವುದು ಇಷ್ಟ ಇಲ್ಲ. ಅದಕ್ಕೆ ಆತ ಹೇಳ್ತಾನೆ, ಇದು ವಿಧಿಯ ಆಟ ಅಂತ. ಆಹ್, ಇದು ಎಂತಹ ವಿಧಿಯ ವಂಚನೆ ಆಟ! ಎದುರಿಗೆ ಯುದ್ಧ ಮಾಡ್ತಾ ಇರುವಂತಹ ಬಾಲಕ ತನ್ನ ಮಗ ಅಂತ ರಾಮನಿಗೆ ಗೊತ್ತಿಲ್ಲ. ತಾನು ತನ್ನ ತಂದೆಯಾದ ಪುರುಷೋತ್ತಮ ಶ್ರೀರಾಮನ ಜೊತೆ ಯುದ್ಧ ಮಾಡ್ತಾ ಇದ್ದೇನೆ ಅಂತ ಕುಶನಿಗೆ ಗೊತ್ತಿಲ್ಲ. ಛೇ, ಏತರೊಂದು ಬಿದಿಯ ಬದಸಾಟವೋ!
ಒಂದು ವೇಳೆ ಕುಶನಿಗೆ ಎದುರಿಗೆ ಇರುವವನು ತನ್ನ ತಂದೆ ಅಂತ ಗೊತ್ತಾಗಿದ್ರೆ ಬಾಣ ಪ್ರಯೋಗ ಮಾಡ್ತಾ ಇದ್ನೆ, ಬೈತಾ ಇದ್ನೆ, ಹೊಡಿತಾ ಇದ್ನೆ. ತಂದೆ ಮಕ್ಕಳ ನಡುವಿನ ಹೋರಾಟಕ್ಕೆ ಇದು ಕಾರಣ ಆಯ್ತೆ ಅಂತ ಮರುಗುತ್ತಾನೆ ಕವಿ.
ಅನಿತರೊಳೆ ರಾಘವಂ ಕೂರ್ಗಣೆಯಂ ಮಾರ್ಗಣೆಯಂ ತುಂಡಿಸಲ್ ಒಡಂ ತರಳಂ ಬೇರೊಂದು ಮಾರ್ಗಣಮಂ ಸೆಳೆದಿಟ್ಟಂ ಮತ್ತ ಮೊಂದಂ ಮಗುಳ್ದು ಮೊಂದಂ ಪೆರತೊಂದಂ ಬೇರೊಂದಂ ಇಂತು ರಾಘವನ್ ಒಡಲನಿಸುಗೆಯಿಂ ತಳಿರ್ತ ಸುಗೆಯಂಗೈದುಂ ಎನಸುಂ ಕೋಪದಿಂ ಚಾಪಮಂ ತುಡುಕಿ ಸಂದ ಬಾಣಮಂ ಸಂಧಿಸುವುದ ಬಾಣಂ ಮಾಣದೈದಿ ಗುರಿಗೆಟ್ಟು ಬಂದತ್ತು.
ಅಷ್ಟರಲ್ಲಿ ಕುಶ ಬಿಟ್ಟಂತಹ ತೀಕ್ಷ್ಣವಾದ ಬಾಣವನ್ನ ಪ್ರತಿ ಬಾಣದ ಮೂಲಕ ತುಂಡರಿಸ್ತಾನೆ ಶ್ರೀರಾಮ. ಕುಶನೂ ಕಡಿಮೆ ಏನಿಲ್ಲ. ಕೂಡಲೇ ಕುಶ ಮತ್ತೊಂದು ಬಾಣವನ್ನು ತೆಗೆದು ಸೆಳೆದು ಬಿಡ್ತಾನೆ. ಇನ್ನೊಂದು, ಮತ್ತೊಂದು, ಮಗದೊಂದು, ಬೇರೊಂದು ಬಾಣಗಳನ್ನ ಒಂದರ ಮೇಲೆ ಒಂದರಂತೆ ಪ್ರಯೋಗಿಸ್ತಾನೆ ಕುಶ. ಆ ಬಾಣಗಳು ಶ್ರೀರಾಮನ ದೇಹವನ್ನು ತಾಕಿ ರಕ್ತ ಸಿಕ್ತವನ್ನಾಗಿಸ್ತವೆ. ಅದು ಹೇಗೆ ಕಾಣಿಸ್ತು ಅಂದ್ರೆ ಕವಿ ಹೇಳ್ತಾನೆ, ತಳಿರ್ತ ಅಸುಗೆಯಂಗೈದಂ. ಶ್ರೀರಾಮನ ದೇಹವನ್ನ ಬಾಣಪ್ರಯೋಗದಿಂದ ಚಿಗುರಿದ ಅಶೋಕವನವನ್ನಾಗಿ ಮಾಡಿದ. ಅಶೋಕ ವೃಕ್ಷ ಚಿಗುರು ಹೊಡೆದಾಗ ಇಡೀ ಅಶೋಕ ವೃಕ್ಷವೇ ಕೆಂಪಾಗಿ ಕಾಣ್ತದೆ. ಹಾಗೆಯೇ ಕುಶನ ಬಾಣಪ್ರಯೋಗದಿಂದ ರಕ್ತ ಸಿಕ್ತವಾದಂಥ ರಾಮನ ದೇಹ ಚಿಗುರಿದ ಅಶೋಕವನದಂತೆ ಕಂಡಿತು ಮುದ್ದಣನಿಗೆ. ರಾಮನಿಗೂ ಸಿಟ್ಟು ಬಂತು. ಸಿಟ್ಟಿನಿಂದ ಬಿಲ್ಲನ್ನ ಬಲವಾಗಿ ಹಿಡಿದು ಪ್ರಸಿದ್ಧವಾದಂಥ ಬಾಣವನ್ನ ಜೋಡಿಸಿಕೊಂಡ, ಹೆದೆಯೇರಿಸಿದ, ಬಾಣವನ್ನ ಬಿಟ್ಟ. ಆ ಬಾಣ ರಭಸದಿಂದ ಸಾಗಿತು. ಆದರೆ ಆ ಕುಶ ಕೂಡ ಆ ಬಾಣವನ್ನ ಗುರಿಗೆಡಿಸಿಬಿಟ್ಟ.
ಏನೊಂದಚ್ಚರಿಯೋ ಏನೊಂದಚ್ಚರಿಯೋ ದಿವಿಜದನುಜ ಮನುಜರೊಳಂ ಮೊನೆಯೊಳಳ್ಕದ ಬಳ್ಕದ ಅತಿಕಾಯನಂ ಹತಕಾಯನಂ ಗೈದಂಗೆ ತನ್ನೊಂದಳ್ಕೆಯಿಂ ಬರ್ದಿಲಮಂ ತಳಮಳಂ ಗೈದ್ದ ಬಿಡುಗಣ್ಣ ರೊಡೆಯನ ಪಡೆಯಂ ದೆಸೆಗೆಡಿಸಿ ದುಬ್ಬರದಬ್ಬರದಿ ಇಂದ್ರಾರಿಯಂ ಮಾರಿಯ ಬಾರಿಗನಂ ಮಾಡಿದಂಗೆ ಲಕ್ಷ್ಮಣಂಗೆ. ಅತಿಕಾಯನಂ ಹತಕಾಯನಂ ಗೆದ್ದಂಗೆ ಇಂದ್ರಾರಿಯಂ ಮಾರಿಯ ಬಾರಿಗನಂ ಮಾಡಿದಂಗೆ ಲಕ್ಷ್ಮಣಂಗೆ. ಕೊರೆವ ಸಬುದಮಂ ಸಿಂಗನ ಗರ್ಜನೆಗೆತ್ತು ಗಜಂಗನಂ ಸುಯ್ವ ಸುಯ್ವ ಸುಳಿಗೆ ನೆಲೆಗೆಟ್ಟು ಮುರಿ ಮುರಿಯಾಗಿ ನಿಡುಗಂಬಂಗಳು ತೇಂಕೆ ತಿರೆಯೊಳಂದೊರಗಿದ ಬಿಂಜವೆಟ್ಟನೆ ಬೆಟ್ಟನೊರಗಿದ ಕುಂಭಕರ್ಣ ನೊರ್ಮೆಯುಂ ಮೈ ಮುರಿದೆಳ್ದಗ್ರಜನ ಪರಿಭವಕ್ಕೆ ಒಳರಿ ಕಡೆಗಾಲದ ಬಿಗುರ್ವರಿ ಜನೊಂದಾಟೋಪದಿಂ ಮೊನೆಯೊಳಿದಿರ್ಚಿದೊಡವನಂ ಜವನಂದಿಗನನಾಗಿಸಿದ ರಕ್ಕಸದಲ್ಲಣಂಗೆ ಈರೇಳುಂ ಲೋಕಮಂ ಗೆಲ್ಲಂ ಗೊಡೆ ಭುಲ್ಲವಿಸಿ ಬಲ್ಲಿದನೆಂಬ ಗಂಡ ಗರ್ವದಿಂಪೊಣರ್ವ ದಶಾನನ ನೊಡಲಂ ಕಡಲ ಮೀಂಗಳ್ ಗೆರೆಯನಾಗಿಸಿ ಮೆರೆದಾಹವಮಲ್ಲ ರಾಮಂಗೆ. ಅತಿಕಾಯನಂ ಹತಕಾಯನಂ ಗೆದ್ದಂಗೆ ಇಂದ್ರಾರಿಯಂ ಮಾರಿಯ ಬಾರಿಗನಂ ಮಾಡಿದಂಗೆ ಲಕ್ಷ್ಮಣಂಗೆ ರಕ್ಕಸದಲ್ಲಣಂಗೆ ದಶಾನನ ನೊಡಲಂ ಕಡಲ ಮೀಂಗಳ್ ಗೆರೆಯನಾಗಿಸಿ ಮೆರೆದಾಹವಮಲ್ಲ ರಾಮಂಗೆ. ಚಿಣ್ಣರಾಟದ ಕೂಟದ ಪಸುಳೆಗಳ ತಣಿಂ ಸೋಲಂಗಡ ಲಕ್ಷ್ಮಣನಸಿ ದಸಿಯಾಯ್ತು ಗಡ ರಾಮಬಾಣಕ್ಕೆ ಮಣಿಯರ್ಗಡ, ರಾಮಬಾಣಕ್ಕೆ ಮಣಿಯರ್ಗಡ.
ಆಹಾ, ಎಂಥ ಆಶ್ಚರ್ಯ! ದಿವಿಜ ಧನುಜ ಮನುಜರೊಳಂ ಮೊನೆಯೊಳ್ ಅಳ್ಕದ ಬಳ್ಕದ ಅತಿಕಾಯನಂ ಹತಕಾಯನಂ ಗೈದಂಗೆ. ದಿವಿಜ ಅಂದ್ರೆ ದೇವತೆಗಳು, ಧನುಜ ಅಂದ್ರೆ ದಾನವರು, ಮನುಜ ಅಂದ್ರೆ ಮಾನವರು. ಇವರಾರಿಗೂ ಕೂಡ ಅಂದ್ರೆ ದೇವತೆಗಳಿಗೂ ದಾನವರಿಗೂ ಮನುಷ್ಯರಿಗೂ ಕೂಡ ಯುದ್ಧದಲ್ಲಿ ಹೆದರದಂಥ ಬಾಗದಂಥ ಅತಿಕಾಯನಂತಹ ರಾಕ್ಷಸನನ್ನ ಹತಕಾಯನನ್ನಾಗಿ ಮಾಡಿದ, ಅಂದ್ರೆ ಕೊಂದು ಹಾಕಿದಂತಹ ವೀರ ಶ್ರೀರಾಮನಿಗೆ ಇಂತಹ ಸಣ್ಣ ಮಕ್ಕಳಿಂದ ಸೋಲಾಯ್ತಲ್ಲ. ಓಹ್, ಎಂತಹ ಆಶ್ಚರ್ಯ! ತನ್ನೊಂದಳ್ಕೆಯಿಂ ಬರ್ದಿಲಮಂ ತಳಮಳಂಗೈದು ತನ್ನ ಒಂದು ಅಳುವಿಕೆಯಿಂದ ಸ್ವರ್ಗವನ್ನ ತಳಮಳಗೊಳಿಸಿದಂತಹ ಮೇಘನಾದನನ್ನ. ರಾವಣನಿಗೆ ಒಬ್ಬ ಮಗ ಹುಟ್ಟುತ್ತಾನೆ. ಅವನು ಹುಟ್ಟುತ್ತಾ ಇರುವಾಗಲೇ ಎಲ್ಲ ಮಕ್ಕಳ ಹಾಗೆ ಅಳಲಿಕ್ಕೆ ಪ್ರಾರಂಭಿಸ್ತಾನೆ. ಆದರೆ ಆ ಅಳು ಮೇಘದ ಗರ್ಜನೆ ಹಾಗೆ ಬ್ರಹ್ಮಾಂಡವನ್ನು ಆವರಿಸ್ತದೆ. ಆದ್ರಿಂದಲೇ ಆತನಿಗೆ ಮೇಘನಾದ ಅಂತ ಹೆಸರಾಯಿತು. ಆ ಮೇಘನಾದನ ಅಳುವಿನ ಅಬ್ಬರಕ್ಕೆ ಇಡೀ ಸ್ವರ್ಗವೇ ತಳಮಳಗೊಂಡಿತ್ತು. ಅಂತಹ ಮೇಘನಾದನನ್ನ ಬಿಡುಗಣ್ಣ ರೊಡೆಯನ ಪಡೆಯಂ ದೆಸೆಗಿಡಿಸಿದ ಉಬ್ಬರದ ಅಬ್ಬರದ ಇಂದ್ರಾರಿಯಂ. ಬಿಡುಗಣ್ಣ ರೊಡೆಯ ಅಂದ್ರೆ ದೇವೇಂದ್ರ. ಆ ದೇವೇಂದ್ರನ ಸೈನ್ಯವನ್ನು ಕೂಡ ದಿಕ್ಕಾಪಾಲಾಗುವಂತೆ ಮಾಡಿ ಇಂದ್ರನನ್ನ ಸೋಲಿಸಿದ್ರಿಂದ ರಾವಣನ ಮಗನಾದಂಥ ಮೇಘನಾದನಿಗೆ ಇಂದ್ರಜಿತು ಅನ್ನೋ ಹೆಸರು ಕೂಡ ಇದೆ. ಅಂತಹ ಉಬ್ಬರದ ಅಬ್ಬರದ ಪರಾಕ್ರಮಶಾಲಿಯಾದಂತಹ ಇಂದ್ರಜಿತುವನ್ನ ರಣಚಂಡಿಗೆ ಆಹಾರವಾಗಿಸಿದಂತಹ ಲಕ್ಷ್ಮಣನಿಗೂ ಕೂಡ ಸೋಲಾಯ್ತಲ್ಲ. ಆಹಾ, ಎಂಥ ಆಶ್ಚರ್ಯ! ಆ ಕುಂಭಕರ್ಣನ ಗೊರಕೆಯ ಸದ್ದನ್ನ ಸಿಂಹದ ಗರ್ಜನೆ ಅಂತ ಭ್ರಮಿಸಿ ಆನೆಗಳೆಲ್ಲ ಹೆದರಿ ದಿಕ್ಕಾಪಾಲಾಗಿ ಓಡಿ ಹೋಗ್ತಾ ಇದ್ವು. ಆತನ ಉಸಿರಾಟದ ಗಾಳಿಯ ಸುಳಿಗೆ ನಿಡುಗಂಬಗಳೆಲ್ಲ ಮುರಿದು ತುಂಡಾಗಿ ಗಾಳಿಯಲ್ಲಿ ತೇಲ್ತಾ ಇದ್ದುವು. ಆ ಕುಂಭಕರ್ಣ ಮಲಗಿದ್ರೆ ವಿಂಧ್ಯ ಪರ್ವತವೇ ಇಲ್ಲಿ ಬಂದು ಮಲಗಿದೆಯೋ ಅಂತ ಕಾಣ್ತಾ ಇತ್ತು. ಅಂತಹ ಕುಂಭಕರ್ಣ ಮೈ ಮುರಿದು ಮೇಲೆದ್ದಾಗ ಅಣ್ಣನಿಗಾದಂಥ ಅವಮಾನವನ್ನು ಕೇಳಿ ಆರ್ಭಟಿಸಿ ಪ್ರಳಯ ಕಾಲದ ಭೈರವನಂತೆ ಯುದ್ಧಕ್ಕೆ ಬಂದಾಗ ಅವನನ್ನ ಯಮನ ಹತ್ತಿರ ಕಳಿಸಿದಂಥ ರಕ್ಕಸದಲ್ಲಣ ಶ್ರೀರಾಮನಿಗೆ ಸೋಲಾಯ್ತಲ್ಲ. ಅಬ್ಬಾ, ಏನಾಶ್ಚರ್ಯ! 14 ಲೋಕಗಳನ್ನು ಗೆದ್ದೆ ಅಂತ ಹಿಗ್ಗಿನಿಂದ ಮೆರೆಯುತ್ತಾ ಇದ್ದಂತಹ, ನಾನೇ ಬಲಿಷ್ಠ, ನಾನೇ ಪರಾಕ್ರಮಶಾಲಿ ಅಂತ ಗಂಡ ಗರ್ವದಿಂದ ಹೋರಾಡಲು ಬಂದಂಥ ದಶಾನನ ರಾವಣನ ಒಡಲನ್ನ ಸೀಳಿ ಕಡಲ ಮೀನುಗಳಿಗೆ ಎರೆಹುಳುಗಳನ್ನು ಬೀಸಾಡಿದ ಹಾಗೆ ಬೀಸಾಡಿದನಲ್ಲ. ಅಂತಹ ಆಹವ ಮಲ್ಲ ರಾಮನಿಗೆ ಹುಡುಗಾಟದ ಹುಡುಗರಿಂದ ಸೋಲಾಯ್ತಲ್ಲ. ಲಕ್ಷ್ಮಣನ ಅಸಿ ದಸಿಯಾಯ್ತು, ಲಕ್ಷ್ಮಣನ ಖಡ್ಗ ಮೊಂಡಾದ ಮರದ ಗೂಟದಂತಾಯ್ತಲ್ಲ. ಈ ಮಕ್ಕಳು ರಾಮಬಾಣಕ್ಕೂ ಹೆದರಲಿಲ್ವಲ್ಲ. ಕಥೆಯ ನಡುನಡುವೆ ಮುದ್ದಣ ಮನೋರಮೆಯನ್ನ ಸಂಬೋಧಿಸಿ ಕರೆದು ಕಥೆಯನ್ನ ಮುಂದುವರಿಸೋದು ಈ ಕಾವ್ಯದ ವಿಶೇಷತೆ. ಇಲ್ಲಿಯೂ ಕೂಡ ಮುದ್ದಣ ಮನೋರಮೆಗೆ ಹೇಳ್ತಾನೆ,
ಎನ್ನ ಕಣ್ಣೇ ಪೆಣ್ಣೇ ಇಂತು ಕುಶಲವರ್ಬಾಂಬಟ್ಟೆಗರುಟ್ಟೈಸಿ ನೆರೆದು ಬೆರಗುವಡುವಿನಂ ರಾಮ ಲಕ್ಷ್ಮಣರುಳ್ ಕಡುಕೆಯ್ಯುತಿರಲ್ ಒಡಂ ಆ ವೇಳೆಗೆ ಅತ್ತಲ್ ವರುಣಲೋಕಕ್ಕೆ ಪೋದ ವಾಲ್ಮೀಕಿ ಬಾಲಕರಿರವಂ ನಾರದನತ್ತಣಿನ್ ಅರಿತು ಮಾಣದೆ ತನ್ನಾಶ್ರಮಕ್ಕೆ ಬರೆ ಅಲ್ಲಿ ಮಕ್ಕಳ ಬಟ್ಟೆಯನೆ ನಿಟ್ಟಿಸುತ್ತೆ ಹಂಬಲಿಸಿ ಬೆಬ್ಬಳಿ ಓಪಸೀತೆ ಮುನಿಯಂ ಕಂಡು ಎರಗಿ ಲವನ ನರಿಗಳ್ ಹಯದನೆವದಿಂ ಬಂದಿಗೊಂಡುದುಂ ಮೇಣಾತನಂ ಮಗುಳ್ಚು ಒಡೆಂದು ಕುಶಂ ನಿಶಿತ ವಿಶಿಖ ವಿಸರ ವಿಲಾಸಿ ಬೆಂಗುಗೊಂಡುದನ್ ಇನ್ನುಂಬಾರದೆ ತಡೆದುದಂ ಭಿನ್ನೈಸಿದಳ್. ಅದಕ್ಕೆ ಆ ಮುನಿಪಂ ಸೀತೆಯಂ ಸೈತಿಟ್ಟು ಮಕ್ಕಳಂ ಕೂಡಿವರ್ಪೆನೆಂದು ಪೊರಮಟ್ಟು ಬರುತು ಮಿರ್ದಂ.
ನನ್ನ ಬದುಕಿಗೆ ಕಣ್ಣಾದಂಥವಳೇ. ಕುಶಲವರು ವೀರಾವೇಶದಿಂದ ರಾಮ ಲಕ್ಷ್ಮಣರ ಜೊತೆಗೆ ಮಾಡುವಂಥ ಯುದ್ಧವನ್ನ ಬಾಂಬಟ್ಟೆಗರ್ ಅಂದರೆ ಆಕಾಶಗಾಮಿಗಳಾದಂಥ ದೇವತೆಗಳೆಲ್ಲ ಆಶ್ಚರ್ಯದಿಂದ ನೋಡ್ತಾ ಇದ್ರು. ಈ ಕಡೆ ವಾಲ್ಮೀಕಿ ಮುನಿ ವರುಣಲೋಕಕ್ಕೆ ಹೋಗಿದ್ರು. ತ್ರಿಲೋಕ ಸಂಚಾರಿಯಾದಂತಹ ನಾರದ ಮಹರ್ಷಿಗಳು ವಾಲ್ಮೀಕಿ ಮುನಿಯನ್ನ ಕಂಡು ಕುಶಲವರು ರಾಮ ಲಕ್ಷ್ಮಣರ ಜೊತೆಗೆ ಯುದ್ಧಕ್ಕೆ ಇಳಿದಂತಹ ವಿವರವನ್ನು ನೀಡಿದರು. ಇದನ್ನು ಕೇಳಿದಂತಹ ವಾಲ್ಮೀಕಿ ಮುನಿಗಳು ಇನ್ನು ತಡ ಮಾಡಿದರೆ ಅನಾಹುತ ಆದೀತು ಅಂತ ಬಗೆದು ತಡ ಮಾಡದೆ ತಮ್ಮ ಆಶ್ರಮಕ್ಕೆ ಮರಳಿದರು. ಅಲ್ಲಿ ಮಕ್ಕಳ ದಾರಿಯನ್ನೇ ನಿರೀಕ್ಷಿಸ್ತಾ ಅವರನ್ನ ಹಂಬಲಿಸಿ ಗಾಬರಿಯಿಂದ ಏನಾಗುವುದೋ ಅನ್ನೋ ಭಯದಿಂದ ಸೀತೆ ಕುಳಿತು ಬಿಟ್ಟಿದ್ಲು. ವಾಲ್ಮೀಕಿ ಮುನಿಗಳನ್ನು ಕಂಡ ಕ್ಷಣವೇ ಮುನಿಗಳಿಗೆ ನಮಸ್ಕರಿಸಿ ಕುದುರೆಯನ್ನು ಕಟ್ಟಿ ಹಾಕಿದ್ದ ನೆಪದಿಂದ ಲವನು ಬಂಧನಕ್ಕೊಳಗಾದ್ದನ್ನ, ಆತನನ್ನ ಮರಳಿ ಕರೆತರುವುದಕ್ಕಾಗಿ ನಿಶಿತ ವಿಶಿಖ ವಿಸರವಿಲಾಸಿ ಹರಿತವಾದ ಬಾಣಗಳ ಸಮೂಹದಿಂದ ಶೋಭಿಸ್ತಾ ಇರುವಂಥ ಕುಶನು ಹೋಗಿರುವುದನ್ನ, ಇದುವರೆಗೂ ಇನ್ನೂ ಬಾರದೇ ಇರುವುದನ್ನ ಮುನಿಗಳ ಬಳಿಯಲ್ಲಿ ಹೇಳ್ಕೊಳ್ತಾಳೆ ಸೀತಾಮಾತೆ. ಆಗ ಮುನಿಪತಿ ವಾಲ್ಮೀಕಿ ದುಗುಡದಿಂದ ಕೂಡಿದಂತಹ ಸೀತೆಯನ್ನು ಸಮಾಧಾನಪಡಿಸಿ, ಮಕ್ಕಳನ್ನು ನಾನು ಕರೆದುಕೊಂಡು ಬರ್ತೇನೆ, ಚಿಂತಿಸಬೇಡ ಅಂತ ಹೇಳಿ ಹೊರ ಹೊರಡ್ತಾರೆ ವಾಲ್ಮೀಕಿ ಮುನಿಗಳು.
ಇಂತು ಬರುವರು ತುಮಿರಲ್ಲೊಡಂ ಎನಸುಂ ದೂರದೊಳ್ ಮುರಿದಟ್ಟೆಯ ಸುರಿದ ಕರುಳ ಒರೆದ ಬಸೆಯ ಕೊರೆದ ಸುಂಟಿಗೆಯ ಪರಿದ ಕೆನ್ನೀರ ಪೆಣನ ಬಣಂಬೆ ಜವನುಂಡು ಕಾರಿದ ಮಾಳ್ಕೆಯಿಂ ಕಾಣಿಸಿದತ್ತು. ಜವನುಂಡು ಕಾರಿದ ಮಾಳ್ಕೆಯಿಂ ಕಾಣಿಸಿದತ್ತು. ಕೆನ್ನೀರ ಮುನ್ನೀರ ಸೇತುವೆಗಿಂತುಂ ಕಿರುವೆಟ್ಟುಗಳಂ ಪೊಸತೆನೆ ಪರಪಿದರೆನೆ ಏರುಗೊಂಡು ಮಡಿದಾನೆ ವಿಂಡು ಎಸೆದತ್ತು. ಇಂತೊಪ್ಪುವರಣ ರಂಗಮಂ ಕಂಡು ಕೊಂಕಿ ಸಂಕಿಸಿ ಬರ್ಪ ಮುನಿ ಪಂಗೆ ರಣವಿಕ್ರಮ ಮೂರ್ತಿಗಳಂತೆ ಕೋಡದೆ ಬಾಡದೆ ಸಾಹಸ ಮಲ್ಲರೊಳ್ ಪೊಣರುವ ಕುಶಲವರಂ ಕಂಡು ತಲೆದೋಗಿ ಸನಿಯಂ ಸಾರ್ದು. ಓ ಓ ಮಾಣ್ಮಾಣಿಮೆಂದು ನುಡಿದುಂ ತಡೆದುಂ ಮಕ್ಕಳಂ ತಳ್ಕೈಸಿ ರಾಮ ಲಕ್ಷ್ಮಣರ್ಗೆ ಕಾಣಿಸಿಕೊಂಡಂ.
ಹೀಗೆ ಸೀತೆಗೆ ಸಮಾಧಾನ ಹೇಳಿ ಹೊರಟಂತ ವಾಲ್ಮೀಕಿ ಮುನಿಗಳು ಕುಶಲವರನ್ನು ಹುಡುಕಿಕೊಂಡು ಬರ್ತಾ ಇರುವಾಗ ದೂರದಲ್ಲಿ ನೋಡ್ತಾರೆ, ಮುರಿದ ಎಲುಬಿನ ಗೂಡುಗಳು ಬಿದ್ದಿವೆ, ಸುರಿದಂಥ ಕರುಳುಗಳ ರಾಶಿಯನ್ನು ಕಾಣ್ತಾರೆ. ಸತ್ತವರ ಕೊಬ್ಬೆಲ್ಲ ಹರಿದು ಒರತೆಗಟ್ಟಿದ ಹಾಗಾಗಿದೆ. ಎದೆಗುಂಡಿಗೆಗಳು ಅಲ್ಲಲ್ಲಿ ಅಲ್ಲಲ್ಲಿ ಕತ್ತರಿಸಿ ಬಿದ್ದಿದ್ದಾವೆ. ರಕ್ತ ಸಿಕ್ತವಾದಂತಹ ಹೆಣಗಳ ರಾಶಿ ರಾಶಿ. ಇದೆಲ್ಲ ಹೇಗೆ ಕಾಣ್ತಿತ್ತು ಅಂದರೆ, ಹೆಣದ ರಾಶಿಯನ್ನೆಲ್ಲ ಯಮನು ಉಂಡು ಹೆಚ್ಚಾಗಿ ಅರಗಿಸಿಕೊಳ್ಳಿಕ್ಕೆ ಆಗದೆ ಕಾರಿಕೊಂಡ ಹಾಗೆ ಕಾಣ್ತಾ ಇತ್ತು. ಅಲ್ಲಿ ಹರಿವ ರಕ್ತದ ಸಮುದ್ರಕ್ಕೆ ಸೇತುವೆಯ ಹಾಗೆ ಸಣ್ಣ ಸಣ್ಣ ಬೆಟ್ಟಗಳನ್ನು ಹರಡಿದ್ದಾರೋ ಅನ್ನೋ ಹಾಗೆ ಎತ್ತರಕ್ಕೆ ರಾಶಿಯಾಗಿ ಬಿದ್ದಂತಹ ಮಡಿದ ಆನೆಗಳ ಹಿಂಡು ಕಾಣ್ತಾ ಇತ್ತು. ರಾಮನು ಕಡಲಿಗೆ ಸೇತುವೆ ಕಟ್ಟಿದ್ರೆ ಆತನ ಮಕ್ಕಳು ಕೂಡ ಇನ್ನೊಂದು ಸೇತುವೆಯನ್ನು ಕಟ್ಟಿದ್ದಾರೆ ಅನ್ನುವುದನ್ನು ಸೂಚಿಸ್ತಾನೆ ಕವಿ ಮುದ್ದಣ. ಹೀಗೆ ಭಯಾನಕವಾಗಿ ಕಾಣ್ತಾ ಇರುವಂತಹ ರಣರಂಗವನ್ನು ಕಂಡು ಅಯ್ಯೋ ಏನಾಗಿದೆಯೋ ಏನೋ ಅನ್ನೋ ಶಂಕೆಯಿಂದ ವಾಲ್ಮೀಕಿ ಮುನಿಗಳು ಬಾಗಿ ಬರುತ್ತಾ ಇರುವಾಗ ರಣವಿಕ್ರಮ ಮೂರ್ತಿಗಳಂತೆ ಹೆದರದೆ ಬಗ್ಗದೆ ವೀರಾಧಿವೀರರ ಜೊತೆಗೆ ಹೋರಾಡ್ತಾ ಇರುವಂತಹ ಕುಶಲವರನ್ನ ಕಂಡು ಅವರ ಕೆಚ್ಚಿಗೆ ತಲೆದೂಗ್ತಾರೆ ವಾಲ್ಮೀಕಿ ಮುನಿಗಳು. ಮತ್ತು ಅವರ ಸಮೀಪಕ್ಕೆ ಬಂದು ಹೇಳ್ತಾರೆ, ಓ ಮಕ್ಕಳೇ ಮಕ್ಕಳೇ, ಸಾಕು ಸಾಕು, ನಿಲ್ಲಿಸಿ ನಿಲ್ಲಿಸಿ ಅಂತ ಅವರನ್ನು ತಡೆದು ಆ ಮಕ್ಕಳನ್ನು ಅಪ್ಪಿಕೊಂಡು ರಾಮಲಕ್ಷ್ಮಣರಿಗೆ ವಾಲ್ಮೀಕಿ ಮುನಿಗಳು ಕಾಣಿಸಿಕೊಳ್ತಾರೆ.
ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಶ್ರಧ್ಧಾ N ಪೈವಳಿಕೆ. ವ್ಯಾಖ್ಯಾನ ಮತ್ತು ಪ್ರಸಾರ ಸಂಯೋಜನೆ ಡಾಕ್ಟರ್ BM ಶರಭೇಂದ್ರ ಸ್ವಾಮಿ.